ಅಗತ್ಯದಲ್ಲಿರುವವರಿಗೆ ನೆರವಾಗುವ ಉದ್ದೇಶದಿಂದ ಹಾಗೂ ಸೇವಾ ಮನೋಭಾವದಿಂದ ಕಾರ್ಯಚಟುವಟಿಕೆಗಳನ್ನು ಕೈಗೊಳ್ಳಲು ಶ್ರೀ ಮಹಾಲಿಂಗೇಗೌಡ ಮುದ್ದನಘಟ್ಟ ಫೌಂಡೇಶನ್ ಸೇವಾ ಸಂಸ್ಥೆಯನ್ನ ಅಸ್ತಿತ್ವಕ್ಕೆ ತರಲಾಗಿದೆ. ಫೌಂಡೇಶನ್ನ ಅಧ್ಯಕ್ಷ ಮಹಾಲಿಂಗೇಗೌಡ ಮುದ್ದನಘಟ್ಟ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಫೌಂಡೇಶನ್ನ ವತಿಯಿಂದ ಸಾಮಾಜಿಕ, ಸಾಂಸ್ಕೃತಿಕ, ಧಾರ್ಮಿಕ ಹಾಗೂ ಶೈಕ್ಷಣಿಕ ವಲಯದಲ್ಲಿ ಅಗತ್ಯವಿರುವವರಿಗೆ ಆರ್ಥಿಕ ಹಾಗೂ ಅಗತ್ಯ ಸೇವೆಗಳನ್ನು ನೀಡಲಾಗುವುದು. ಸೇವಾ ಮನೋಭಾವದ ಉದ್ದೇಶದ ಸಂಸ್ಥೆಯನ್ನ ತೆರೆದು ಜಿಲ್ಲಾ ವ್ಯಾಪ್ತಿ ಮಾತ್ರವಲ್ಲದೆ ರಾಜ್ಯ, ರಾಷ್ಟ್ರ ವ್ಯಾಪ್ತಿಯಲ್ಲಿರುವ ನಾಡಿನ ಆಸಕ್ತರಿಗೆ ನೆರವಾಗುವ ರೀತಿ ಸಹಾಯ ಮಾಡಲಾಗುವುದು. ಈ ನಿಟ್ಟಿನಲ್ಲಿ ಮಂಡ್ಯ ಹಾಗೂ ಬೆಂಗಳೂರಿನಲ್ಲಿ ಕಚೇರಿ ತೆರೆಯಲಾಗಿದೆ ಅಂತ ಹೇಳಿದರು. ನೆರವಿನ ಅಗತ್ಯ ಉಳ್ಳವರು ಕಚೇರಿಯನ್ನ ಅಥವಾ ಫೌಂಡೇಶನ್ನ ಪದಾಧಿಕಾರಿಗಳನ್ನ ಭೇಟಿ ಮಾಡಿ ನೆರವು ಪಡೆದುಕೊಳ್ಳುವಂತೆ ಮನವಿ ಮಾಡಿದರು.
ನಾನು ಮತ್ತು ನಮ್ಮೆಲ್ಲ ಆಪ್ತರು ಈ ಹಿಂದೆನೂ ಕೂಡ ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ಮತ್ತು ಧಾರ್ಮಿಕವಾಗಿ, ಸಾ ಶೈಕ್ಷಣಿಕವಾಗಿ ಹಿಂದೆ ಕೂಡ ಸೇವೆ ಮಾಡ್ಕೊಂಬರ್ತಾಯಿದ್ದೋ. ಈಗ ಈ ಸಂದರ್ಭದಲ್ಲಿ ಒಂದು ನೋಂದಾಯಿತ ಸಂಸ್ಥೆಯನ್ನು ನೋಂದಾಯಿಸುವುದರ ಮುಖಾಂತರ, ಈ ಸಂಸ್ಥೆ ಮುಖಾಂತರ ನಾಡಿನಾದ್ಯಂತ ಇರ್ತಕ್ಕಂಥ ಆಸಕ್ತಕರಿಗೆ, ಅಗತ್ಯವಿರುವವರಿಗೆ ನಾವೆಲ್ಲರೂ ಒಟ್ಟಾಗಿ ಸೇರಿ ಅಗತ್ಯವಿರುವವರಿಗೆ ಸಹಾಯ ಮಾಡೋಣ ಎಂಬ ಪರಿಕಲ್ಪನೆಯ ಮೇಲೆ ಈ ಒಂದು ಫೌಂಡೇಶನ್ನ ಅಸ್ತಿತ್ವಕ್ಕೆ ತಂದಿದ್ದೇವೆ. ಈ ಫೌಂಡೇಶನ್ ಮುಖಾಂತರ ಈಗಾಗಲೇ ನಾವು ಹಲವಾರು ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಮುಂದುವರೆದು ಈ ಸಮಾಜದಲ್ಲಿ ಸಾಮಾಜಿಕವಾಗಿ ಆಸಕ್ತಕರು ಅಥವಾ ಅಗತ್ಯವಿರುವವರು ಇರುವವರಿಗೆ, ಮನೆ ಇಲ್ಲದವರಿಗೆ ಸೂರಿನ ನೆರವನ್ನು ಒದಗಿಸಿಕೊಡ್ತಕ್ಕಂಥದ್ದು, ಹಾಗೆಯೇ ಪರಿಸರ ಸಂರಕ್ಷಣೆಯನ್ನು ಮಾಡ್ತಕ್ಕಂಥದ್ದು ರಚನಾತ್ಮಕವಾಗಿ, ಮತ್ತು ಆಸಕ್ತ ಆಸ್ ಶೈಕ್ಷಣಿಕವಾಗಿ ವಿದ್ಯಾಭ್ಯಾಸ ವಂಚಿತ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ನೆರವನ್ನು ನೀಡ್ತಕ್ಕಂಥದ್ದು ಹಾಗೂ ಧಾರ್ಮಿಕತೆಯನ್ನು ಉಳಿಸುವ ನಿಟ್ಟಿನಲ್ಲಿ ಈ ದೇವಾಲಯಗಳಿಗೆ ಅದಕ್ಕೆ ಹಣ ಧನ ಸಹಾಯ, ಆರ್ಥಿಕ ಸಹಾಯವನ್ನು ನೀಡ್ತಕ್ಕಂಥದ್ದು, ಮತ್ತು ಸಾಂಸ್ಕೃತಿಕತೆ, ಈ ಮಣ್ಣಿನ ಸಂಸ್ಕೃತಿಯನ್ನು ಉಳಿಸಲಿಕ್ಕೆ ಸಾಂಸ್ಕೃತಿಕ ಕ್ಷೇತ್ರಕ್ಕೆ ವಿಶೇಷವಾಗಿ ನಮ್ಮ ಫೌಂಡೇಶನ್ನಿಂದ ಕಾರ್ಯಕ್ರಮನ ರೂಪಿಸ್ತಕ್ಕಂಥದ್ದು, ಮತ್ತು ವಿಶೇಷವಾಗಿ ಇವತ್ತು ಸಾಮಾಜಿಕವಾಗಿ ತುಂಬ ನಮ್ಮಲ್ಲಿ ಈ ವಾಹನಗಳನ್ನು ಓಡಿಸ್ತಕ್ಕಂಥವರು, ಬಡವರ್ಗದ ಆರ್ಥಿಕವಾಗಿ ಹಿಂದುಳಿದವರು ಅಪಘಾತಗಳಿಗೆ ಈಡಾದ ಸಂದರ್ಭದಲ್ಲಿ ಅವ್ರಿಗೆ ವಿಮೆ ಇಲ್ಲದೇ ತುಂಬ ಜನ ಆಸ್ಪತ್ರೆಯಲ್ಲಿ ಪ್ರಾಣವನ್ನು ಕಳ್ಕೊಳ್ತಾ ಇರ್ತಕ್ಕಂಥದ್ದು, ಜೊತೆಗೆ ತೀರೋದ ನಂತರ ಕೂಡ ಕುಟುಂಬಕ್ಕೆ ಭಾರವಾಗ್ತಕ್ಕಂಥದ್ದು. ಈ ವಿಚಾರವಾಗಿ ನಮ್ಮ ಜಿಲ್ಲಾದ್ಯಂತ ಆಸಕ್ತಕರಿಗೆ ನಮ್ಮ ಫೌಂಡೇಶನ್ನಿಂದ ಒಂದು ಸಾವಿರಾರು ಜನರಿಗೆ ಇನ್ಸುರೆನ್ಸನ್ನು ಮಾಡಿಸ್ಕೊಡ್ಬೇಕು ಅಂತೇಳಿ ಆ ಒಂದು ಉದ್ದೇಶ ಇದೆ. ಹೀಗೆ ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ರಚನಾತ್ಮಕವಾಗಿ ನಮ್ಮ ಟ್ರಸ್ಟ್, ನಮ್ಮ ಫೌಂಡೇಶನ್ ಮುಖಾಂತರ ಕೆಲಸ ನಿರ್ವಹಿಸಲಿಕ್ಕೆ ಒಂದು ಈ ಫೌಂಡೇಶನ್ನ ಅಸ್ತಿತ್ವಕ್ಕೆ ತಂದಿದ್ದೇವೆ. ಇದು ಮುಂದೆ ಈ ಮಂಡ್ಯ ನಗರದಲ್ಲಿ ಉದ್ಘಾಟನೆಯನ್ನು ಈ ನಾಡಿನ ಮಠಾಧೀಶರು, ಪ್ರಮುಖರ, ಸಮಾಜ ಸೇವಕರ ಸಮ್ಮುಖದಲ್ಲಿ ಉದ್ಘಾಟನೆಯನ್ನು ನಾವು ಮುಂದಿನ ದಿನಗಳಲ್ಲಿ ಮಾಡಲಿದ್ದೇವೆ. ಈ ವಿಚಾರವನ್ನು ತಮ್ಮ ಮಾಧ್ಯಮದ ಮುಖಾಂತರ ಪ್ರಕಟಿಸಬೇಕೆಂದು ಕೋರುತ್ತಾ, ಈ ಆಸಕ್ತಕರು, ಅಗತ್ಯವಿರುವವರು ನಮ್ಮ ಕಚೇರಿಯನ್ನು ಸಂಪರ್ಕವನ್ನು ಮಾಡೋದರ ಮುಖಾಂತರ, ನಮ್ಮ ಪದಾಧಿಕಾರಿಗಳ ಫೌಂಡೇಶನ್ನ ಪದಾಧಿಕಾರಿಗಳನ್ನು ಭೇಟಿ ಮಾಡೋದರ ಮುಖಾಂತರ ತಮ್ಮ ಅಗತ್ಯತೆಯನ್ನು, ನೆರವನ್ನು ಕೋರಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ಸಾರ್ವಜನಿಕರಲ್ಲಿ ನಾನು ಮನವಿಯನ್ನು ಮಾಡ್ತೇನೆ.
ಸುದ್ದಿಗೋಷ್ಠಿಯಲ್ಲಿ ಫೌಂಡೇಶನ್ನ ಖಜಾಂಚಿ ಶಶಿಕುಮಾರ್, ಸಂಯೋಜನಾ ಕಾರ್ಯದರ್ಶಿ ಮೋಹನ್, ಸದಸ್ಯರಾದ ಅನಿಲ್ ಗೌಡ, ಶ್ರೀನಿವಾಸ್ ಹಾಜರಿದ್ದರು.